ನಮಸ್ಕಾರ, ನನ್ನ ಹೆಸರು ಗಿರಿ ವಾಲ್ಮೀಕಿ. ನಮ್ಮೂರು ಹೂವಿನಹಡಗಲಿ, ಬಳ್ಳಾರಿ ಜಿಲ್ಲೆ. ನಾನು ಅರಣ್ಯ ಮೌಲ್ಯಮಾಪನ ವರದಿಗಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಅಪರಿಚಿತ ಓದುಗರು ತಂಡ ಕೊಟ್ಟಂತಹ ತೇಜಸ್ವಿಯವರ ಹೊಸ ವಿಚಾರಗಳ ಪುಸ್ತಕದಿಂದ ನಾನೊಂದು ತೇಜಸ್ವಿಯವರ ಆತ್ಮವಿಮರ್ಶೆಯ ಅಗತ್ಯ ಎನ್ನುವ ಒಂದು ಪ್ರಬಂಧವನ್ನು ಇವತ್ತು ನಿಮ್ಮೆಲ್ಲರೆದುರಿಗೂ ಮಂಡನೆ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ತೇಜಸ್ವಿಯವರು ಮೂವತ್ತರಿಂದ ನಲವತ್ತು ವರ್ಷಗಳ ಹಿಂದೆಯೇ ಕರ್ನಾಟಕದ ಮತ್ತು ಜಾಗತಿಕ ಕಾಡುಗಳ ಬಗ್ಗೆ, ಅಂದಿನ ಸ್ಥಿತಿಗತಿಗಳ ಬಗ್ಗೆ ತುಂಬ ಮಾರ್ಮಿಕವಾಗಿ ನಮ್ಮೆಲ್ಲರಿಗೂ ಹೇಳಿದ್ದಾರೆ. ಕಾಡುಗಳು ಎಷ್ಟು ಅಗತ್ಯ ಇದೆ, ಸಂರಕ್ಷಣೆ ಎಷ್ಟು ಅಗತ್ಯ ಇದೆ, ಅಂದಿನಕ್ಕೂ ಮತ್ತು ಇಂದಿನಕ್ಕೂ ವ್ಯತ್ಯಾಸದಲ್ಲಿ ಹೇಳ್ತಾ ಹೋಗ್ತಾರೆ. ಕರ್ನಾಟಕ ಸರಿಸುಮಾರು ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ಎಂಬತ್ತೊಂದು ಚದರ ಕಿಲೋಮೀಟರ್ ವಿಸ್ತೀರ್ಣದ ಅಪರೂಪದ ಜೀವ ಖಜಾನೆ. ಇಲ್ಲಿ ಅಪಾರವಾದ ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು, ನದಿ ಮೂಲಗಳೆಲ್ಲವೂ ಇರ್ತಕ್ಕಂಥ ಒಂದು ಅತ್ಯಂತ ಅತ್ಯಂತ ಅಳಿವಿನಂಚಿನಲ್ಲಿರ್ತಕ್ಕಂಥ ಸಾಕಷ್ಟು ಪ್ರಾಣಿ ವರ್ಗ, ಸಸ್ಯವರ್ಗಕ್ಕೂ ಕೂಡ ಆವಾಸ ಸ್ಥಾನವಾಗಿರ್ತಕ್ಕಂಥ ಒಂದು ಅಪರೂಪದ ತಾಣ. ಇಲ್ಲಿ ನಲವತ್ತ್ಮೂರು ಸಾವಿರದ ಮುನ್ನೂರ ಐವತ್ತೆರಡು ಚದರ ಕಿಲೋಮೀಟರ್ನಷ್ಟು ಕಾಡುಗಳು ಕಂಡುಬರ್ತವೆ. ಕಾಡುಗಳಲ್ಲಿ ನಾನಾ ಬಗೆಯ ಕಾಡುಗಳಿವೆ. ಶುಷ್ಕ ಮತ್ತು ಮುಳ್ಳಿನ ಕಾಡುಗಳು, ಕುರುಚಲು ಕಾಡುಗಳು, ಹುಲ್ಲುಗಾವಲು ಇವೆಲ್ಲವೂ ಕಂಡುಬರ್ತಕ್ಕಂಥ ಒಂದು ಲ್ಯಾಂಡ್ಸ್ಕೇಪ್, ಭೂದೃಶ್ಯಾವಳಿಗಳನ್ನು ಒಳಗೊಂಡಿದೆ. ತೇಜಸ್ವಿಯವರು ಅವತ್ತೇ ಪಶ್ಚಿಮ ಘಟ್ಟಗಳ ಸಂರಕ್ಷಣೆಯ ಬಗ್ಗೆ ಧ್ವನಿ ಎತ್ತಿ ಕಾಡುಗಳು ಮುಂದೆ ಹೇಗೆ ಸೂರೆಗೊಳ್ಳುತ್ತವೆ, ಅಂದರೆ ಹೇಗೆ ಲೂಟಿ ಆಗ್ತವೆ ಅಂಥೇಳಿ ಅವರ ಕೆಲವು ತೇಜಸ್ವಿಯವರ ಪುಸ್ತಕಗಳನ್ನು ಓದೋರು ಎಲ್ಲರಿಗೂ ಗೊತ್ತು. ಸೊ ಇಲ್ಲಿ ನನಗೆ ಕೇವಲ ನಾಲ್ಕು ನಿಮಿಷ ಇರೋದ್ರಿಂದ ತುಂಬ ದೀರ್ಘವಾಗೆಲ್ಲ ಹೇಳೋಕ್ಕೋಗಲ್ಲ. ಒಂದು ಕಿರು ಚಿತ್ರಣವನ್ನು ನಾನು ಕೊಡಬಲ್ಲೆ ಇವತ್ತು. ಇವತ್ತು ನೀವು ಇಲ್ಲಿ ಇವತ್ತು ಏನು ಈ ಈ ರೂಮಲ್ಲಿ ಕೂತಿದ್ದೀರಾ, ಸೊ ಇವತ್ತು ಮುಂದೊಂದು ದಿನ ಮೇಕೆದಾಟು ಮುನ್ನೆಲೆಗೆ ಬಂತು ಅಂದರೆ, ಮೇಕೆದಾಟು ಯೋಜನೆ ಮುನ್ನೆಲೆಗೆ ಬಂತು ಅಂದರೆ ಇಲ್ಲೆಲ್ಲ ಕಡೆ ಹುಲಿ, ಆನೆ, ಚಿರತೆಗಳು ಓಡಾಡೋವಂಥ ಒಂದು ಸಂದರ್ಭ ಕೂಡ ಬರಬಹುದು. ಯಾಕಂದರೆ ಅಲ್ಲಿ ಕೇರಳ, ಈ ಕಡೆ ತಮಿಳುನಾಡು, ಈ ಕಡೆ ಕರ್ನಾಟಕ, ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ಜನಸಂಖ್ಯೆ. ಸೊ ಅದ್ರದ್ದೆಲ್ಲ ವಾಸಸ್ಥಾನ ಕಳೆದು ನೆಲೆಯೆಲ್ಲ ನಾಶ ಆಗಿ ಬೆಂಗಳೂರಿಗೆ ಟ್ರಾಫಿಕ್ಗಳಲ್ಲೆಲ್ಲ ಬರುವಂಥ ಸಂಭವ ಇದೆ. ಆಮೇಲೆ ಕಾವೇರಿ ನದಿಯಲ್ಲಿ ಇಡೀ ಏಷ್ಯಾದಲ್ಲೇ ಎಲ್ಲೂ ಕಾಣಸಿಗದ ಸಿಹಿ ನೀರಿನ ಅಪರೂಪದ ಮಹಶೀರ್ ಎನ್ನುವ ದೇವರ ಮೀನಿಗೆ ಅದೊಂದು ಆವಾಸ ಸ್ಥಾನ. ಸೊ ಮೇಕೆದಾಟು ಯೋಜನೆ ಬಂತು ಅಂತಂದರೆ ಅದು ಕೂಡ ನಾಶ ಆಗೋ ಹಂತದಲ್ಲೇ. ಇವತ್ತಿನ ಪ್ರಸಕ್ತ ದಿನಮಾನಗಳಲ್ಲಿ ಮಾನವ ವನ್ಯಜೀವಿ ಸಂಘರ್ಷ, ಮಾನವ ಆನೆ ವನ್ಯಜೀವಿ ಸಂಘರ್ಷ, ಮಾನವ ಚಿರತೆ ವನ್ಯಜೀವಿ ಸಂಘರ್ಷ ಈ ಥರ ಎಲ್ಲ ನಡೀತಾ ಇದೆ. ಸೊ ಈ ಈ ಎಲ್ಲ ಬೆಳವಣಿಗೆಗಳ ನಡುವೆನೇ ಅವೈಜ್ಞಾನಿಕ ಯೋಜನೆಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ ಅವೈಜ್ಞಾನಿಕ ಯೋಜನೆಗಳು ಯಾವ್ಯಾವು ಅಂತ. ಉದಾಹರಣೆಗೆ ಸರ್ವಋತು ಜೋಗ ಜಲಪಾತ, ಕರ್ನಾಟಕದ ಹೆಮ್ಮೆ ಜೋಗ ಜಲಪಾತದ ನೆತ್ತಿಯ ಮೇಲೆ ಪಂಚತಾರಾ ಹೋಟೆಲ್ ಕಟ್ಟುವ ಒಂದು ಯೋಜನೆಯನ್ನು ಹಾಕಿಕೊಂಡಿದೆ. ಇದಕ್ಕೆ ಸರಿಸುಮಾರು ನೂರ ಹದಿನಾರು ಕೋಟಿ ಖರ್ಚಾಗೋ ಡಿ ಪಿ ಆರ್ ವಿಸ್ತೃತ ಯೋಜನಾ ವರದಿ ಕೂಡ ರೆಡಿಯಾಗಿದೆ. ಆ ಜೋಗ ಜಲಪಾತ ಮತ್ತು ಅದರ ಹಿಂದಿರ್ತಕ್ಕಂಥ ಕಲ್ಲು, ಕಲ್ಲಿನ ಬಂಡೆ ಮುನ್ನೂರ ಎಂಬತ್ತೈದು ಕೋಟಿ ವರ್ಷಗಳಷ್ಟು ಹಳೆಯದಾದ ಕಲ್ಲೆ, ಗೊಂಡ್ವಾನ ಪೀರಿಯಡ್ದದು. ಅದ್ರ ಮೇಲ್ಗಡೆ ಇರ್ತಕ್ಕಂಥ ಶರಾವತಿ ವ್ಯಾಲಿ, ಅಲ್ಲಿ ಮಿರಿಸ್ಟಿಕಾ ಸ್ವಾಂಪ್ ಇದೆ, ಲಯನ್ ಟೇಲ್ಡ್ ಮಕಾಕ್ ಇದೆ, ಮತ್ತು ರಾಮಪತ್ರೆ ಜಡ್ಡಿ ಅನ್ನುವ ಒಂದು ಅಪರೂಪದ ಕನ್ನಡದ ಒಂದಂಕಿಯ ಆಕಾರದಲ್ಲಿರ್ತಕ್ಕಂಥ ಬೇರುಗಳಿಗೆ ಆವಾಸ ಸ್ಥಾನ ಆಗಿದೆ. ಅಪಾರ ಪ್ರಮಾಣದ ಸರೀಸೃಪ ವರ್ಗ, ಚಿಟ್ಟೆ, ಆರ್ಕಿಡ್ ಜಾತಿಯ ಹೂಗಳೆಲ್ಲವೂ ಅಲ್ಲಿ ವಾಸಸ್ಥಾನವನ್ನಾಗಿ ಕಂಡುಕೊಂಡಿದೆ. ಈ ಎಲ್ಲ ಯೋಜನೆಗಳು ಬಂತು ಅಂತಂದರೆ ಅವೆಲ್ಲವೂ ನಾಶ ಆಗಿ ಹೋಗುತ್ತೆ. ಅದೆಲ್ಲವೂ ಈ ನಮ್ಮ ನಮ್ಮ ಸ್ವಾರ್ಥಕ್ಕೆ, ನಮ್ಮ ಮುಂದಿನ ಪೀಳಿಗೆಯ ಬದುಕಿಗಾಗಿ ಪರಿಸರವನ್ನೇ ನಾಶ ಮಾಡಿ ಇವತ್ತು ಇವೆಲ್ಲವೂ ಇಂಥ ಅಪಸವ್ಯಗಳಿಗೆ ದಾರಿ ಮಾಡಿಕೊಟ್ಟಿದೆ. ಈ ಕಡೆ ಬಂದರೆ ಹುಬ್ಬಳ್ಳಿ ಅಂಕೋಲ ರೈಲ್ವೆ ಪ್ರಾಜೆಕ್ಟಿಂದ ಹುಲಿಗಳ ವಾಸಸ್ಥಾನ ಕೂಡ ನಾಶ ಆಗ್ತಾ ಇದೆ. ಆಮೇಲೆ ಎತ್ತಿನಹೊಳೆ ರೈಲ್ವೆ ಪ್ರಾಜೆಕ್ಟಿಂದ ಇಪ್ಪತ್ತ್ಮೂರು ಸಾವಿರ ಕೋಟಿ ಖರ್ಚು ಮಾಡಿದರು. ಕರ್ನಾ ಮಧ್ಯ ಕರ್ನಾಟಕಕ್ಕೆ ನೀರನ್ನು ಕೊಡಬೇಕಂತ ಹೇಳಿ ಚಿಕ್ಕಬಳ್ಳಾಪುರ, ದಾವಣಗೆರೆ, ಚಿತ್ರದುರ್ಗ, ದೊಡ್ಡಬಳ್ಳಾಪುರ ಈ ಭಾಗಗಳಿಗೆ ನೀರನ್ನು ಕೊಡಬೇಕಂತ ಹೇಳಿ ಪಶ್ಚಿಮ ಘಟ್ಟದ ಆ ನದಿಯ ನೈಸರ್ಗಿಕ ಹರಿವನ್ನು ತಿರುವಿ ಈ ಕಡೆ ಬೆಂಗಳೂರು ಕಡೆ ತಿರುಗಿಸ್ಬೇಕಂತ ಒಂದು ಅವೈಜ್ಞಾನಿಕ ಅನವಶ್ಯಕ ಯೋಜನೆ ಕೂಡ ಮುನ್ನೆಲೆಗೆ ಬಂದಿದೆ. ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಸೊ ಅದರಿಂದ ನಾಲ್ಕರಿಂದ ಐದು ನದಿ ಕಳೆದು ಹೋಯಿತು. ಇವತ್ತು ನಾಮಾವಶೇಷ ಆಗಿ ಹೋಗಿದೆ. ಗುಪ್ತಗಾಮಿನಿಯಾಗಿ ಆ ನದಿಗಳೆಲ್ಲವೂ ಹರಿತಾ ಇದೆ. ಅದ್ರ ಬಗ್ಗೆ ಕ್ವಶನ್ ಮಾಡೋರು ಇಲ್ಲ, ಇದಿಲ್ಲ. ಈ ಈ ಈ ಥರದನ್ನೆಲ್ಲ ತೇಜಸ್ವಿಯವರು ಮುಂಚೆನೇ ಹೇಳಿದರು. ಸೊ ಅದನ್ನು ಓದ್ದವ್ರು ಎಲ್ಲರಿಗೂ, ತೇಜಸ್ವಿಯನ್ನು ಯಾರು ಫಾಲೋ ಮಾಡ್ತಾರೆ ಅವರೆಲ್ಲರಿಗೂ ಪರಿಸರದ ಬಗ್ಗೆ ಕಾಳಜಿ ಇದೆ. ಇಂಥ ಅಪರೂಪದ ಕರ್ನಾಟಕದ ಪಶ್ಚಿಮ ಘಟ್ಟಗಳು, ಸರಿಸುಮಾರು ಸಾವಿರದ ಆರುನೂರು ಕಿಲೋಮೀಟರ್ ವ್ಯಾಪ್ತಿಯ ಪಶ್ಚಿಮ ಘಟ್ಟಗಳು, ಕರ್ನಾಟಕದ ಹತ್ತು ಜಿಲ್ಲೆ, ಸಾವಿರದ ಐನೂರ ಎಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಲ್ಲಿ ಪಶ್ಚಿಮ ಘಟ್ಟದ ವ್ಯಾಪ್ತಿ ಹರಡಿದೆ. ಇದರಲ್ಲಿ ಈ ಪಶ್ಚಿಮ ಘಟ್ಟಗಳನ್ನು ಉಳಿಸ್ಬೇಕು ಅಂತ ಹೇಳಿ ಮಾಧವ್ ಗಾಡ್ಗಿಲ್ ವರದಿ, ಕಸ್ತೂರಿ ರಂಗನ್ ವರದಿ ಮತ್ತು ಜಿ ಎನ್ ಪರಮಶಿವಯ್ಯ ವರದಿ ಅಂತ ಹೇಳಿ ಸಾಕಷ್ಟು ವರದಿಗಳು ಬಂದವು. ಇವನ್ನು ಜಾರಿಗೂ ತರಲಿಲ್ಲ, ಅನುಷ್ಠಾನಕ್ಕೂ ತರಲಿಲ್ಲ. ಅಟ್ಲೀಸ್ಟ್ ಇದನ್ನು ಕನ್ನಡಕ್ಕಾದರೂ ತರ್ಜುಮೆ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದರೆ ಕನ್ನಡದಲ್ಲಿ ಶಬ್ದಗಳ ಕೊರತೆ ಇದೆ ಅಂತ ಹೇಳಿ ಒಂದು ಬಾಲಿಶ ಹೇಳಿಕೆಯನ್ನು ಕೊಡ್ತು. ಸೊ ಹಾಗಾಗಿ ಈ ಹೇಳೋರು ಕ್ಯಾ ಕೇಳೋರು ಯಾರೂ ಇಲ್ಲ ಅನ್ನೋ ಹಾಗಾಗಿದೆ. ಅಲ್ಲಿ ಇಲ್ಲಿ ಯಾರೋ ಒಂದಿಬ್ಬರು ಪರಿಸರ ವನ್ಯಜೀವಿ ಸಂರಕ್ಷಣೆಯ ವಿಚಾರದಲ್ಲಿ ಹೊಡೆದಾಡ್ತಾ ಇದ್ದಾರೆ. ಲಾಭರಹಿತವಾದ ಕ್ಷೇತ್ರವಾಗಿರೋದ್ರಿಂದ ಸಾಕಷ್ಟು ಜನ, ಯುವ ಜನ ಆಸಕ್ತಿಯ ಕೊರತೆ, ಯಾರು ಕಾಡುಗಳಿಗೆ ಬರ್ತಾ ಇಲ್ಲ ಇವತ್ತು. ಸೊ ಇವತ್ತು ಕಾಡುಗಳು ಮೋಜಿನ ತಾಣಗಳಾಗಿ ಇದಾಗಿದೆ. ಕಾಡಿನ ನಿಜವಾದ ಅನುಭವವನ್ನು ಅನುಭವಿಸೋಕ್ಕೆ ಬಿಟ್ಟು ಅಲ್ಲಿ ಬಂದು ರೇನ್ ಡ್ಯಾನ್ಸ್ ಅಂತೆ, ಇದಂತೆ, ಪ್ಲಾಸ್ಟಿಕ್ಗಳನ್ನು ಹಾಕೋದು, ಇದೆಲ್ಲ ಮಾಡೋದ್ರಿಂದ ಭಾಳ ಇವತ್ತು ಕಾಡುಗಳು ಅವ್ಯಾಹತವಾಗಿ ಲೂಟಿ ಆಗ್ತಾಯಿದೆ. ನಾನು ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಜಗತ್ತು ಹಾಳಾಗಿರೋದು, ಕಾಡುಗಳು ಹಾಳಾಗಿರೋದು ಅಕ್ಷರಸ್ಥರಿಂದ, ಅನಕ್ಷರಸ್ಥರಿಂದ ಅಲ್ಲ ಅಂತ. ಸೊ ಇನ್ನಾದರೂ ಮುಂದಿನ ಪೀಳಿಗೆಗೆ ಕಾಡುಗಳು ಉಳಿಬೇಕು. ತೇಜಸ್ವಿಯವರ ಆಶಯಗಳನ್ನು ನಾವು ಮುಂದೆ ಈ ಪೀಳಿಗೆಯವರಾಗಿ ಮುನ್ನೆಲೆಗೆ ತೊಗೊಂಬಂದು ಮುಂದೆ ಅದನ್ನು ಮುಂದಿನ ಪೀಳಿಗೆಗೆ ಈ ಜ್ಞಾನ ಪರಂಪರೆಯನ್ನು, ಕಾಡುಗಳ ಜ್ಞಾನವನ್ನು ದಾಟಿಸ್ಬೇಕು. ಹಾಗಾಗಿ ಈ ಒಂದು ಅಪರೂಪದ ಪ್ರಯತ್ನ ಜಾರಿಯಲ್ಲಿ ಇರಲಿ ಅನ್ನೋದು ನನ್ನ ಭಾವನೆ. ಸರ್ಕಾರಗಳು ಮತ್ತು ಸ್ಥಳೀಯ ಆಡಳಿತ ವ್ಯವಸ್ಥೆಗಳು ಕಾಡುಗಳನ್ನು ಉಳಿಸ್ಕೊಳ್ಳುವಲ್ಲಿ, ಸಂರಕ್ಷಣೆಯಲ್ಲಿ ಸೋಲ್ತಾ ಇರುವಾಗ ನಮ್ಮ ನಿಮ್ಮ ನಮ್ಮ ನಿಮ್ಮಂತಹ ಯುವಕರ ಪ್ರಯತ್ನಗಳೇ ಕಾಡುಗಳಿಗೆ ಹೊಸ ಆಶಾಕಿರಣವಾಗಿ ಗೋಚರಿಸಲಿ, ಅದು ಇಲ್ಲಿಂದನೇ ಆರಂಭವಾಗಲಿ ಅಂಥೇಳಿ ನನ್ನ ಒಂದು ಭಾವನೆ. ಸೊ ಇಷ್ಟು ಇನ್ನೂ ತುಂಬ ಇದೆ ಹೇಳೋಕ್ಕೆ, ಬಟ್ ಕೇವಲ ನಾಲ್ಕು ನಿಮಿಷ ಇರೋದ್ರಿಂದ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಅಪರಿಚಿತ ಓದುಗರ ತಂಡಕ್ಕೆ ಇಡೀ ಕರ್ನಾಟಕದ ಕಾಡುಗಳಿಂದ ಒಂದು ಧನ್ಯವಾದಗಳು. Thank you. ನಮಸ್ತೆ.